ಎಲ್ಲರಿಗೆ ನಮಸ್ಕಾರ ರೀ. ಇವತ್ತು ಒಂದು ವಿಷಯ ತೊಗೊಂಬಂದನ್ರಿ ನಾ. ಯಾವ ವಿಷಯ ಅಂದ್ರೆ, ಗುರ್ಲಾಪುರ ಕ್ರಾಸ್ನ್ಯಾಗ ದೊಡ್ಡ ಹೋರಾಟ ಮಾಡ್ತಾರೆ ರೈತರು. ಯಾವ ಎದ್ರ ಬಗ್ಗೆ ಹೋರಾಟ ಅಂದ್ರೆ ರೀ, ಕಬ್ಬಿನ ಬೆಲೆ ಮೂರುವರೆ ಸಾವಿರ ನಿಗದಿ ಮಾಡ್ರಿ ಅಂತೇಳಿ ಹೋರಾಟ ಮಾಡತ್ತಾರೆ. ಅದಕ್ಕೋಸ್ಕರ ಎಲ್ಲ ಹಳ್ಳಿ ರೈತರು ಪಕ್ಷಾತೀತವಾಗಿ ರೀ, ಅಂದ್ರೆ ನಂದು ಆ ಪಕ್ಷ, ನಂದು ಈ ಪಕ್ಷ ಅಂತ ಹೇಳೋದಲ್ರಿ ಈಗ. ಯಾಕಂದ್ರೆ ರೈತರಿಗೋಸ್ಕರನ ಹೋರಾಟ ಮಾಡತ್ತಾರೆ ಅವ್ರು. ಅದಕ್ಕೋಸ್ಕರ ಎಲ್ಲ ರೈತರು, ಹಳ್ಳಿ ರೈತರು ಪ್ರತಿಯೊಬ್ಬರು ಹೋಗಿ ಆ ಹೋರಾಟಕ್ಕೆ ಬೆಂಬಲ ಕೊಡ್ರಿ. ಮತ್ತೊಂದು ವಿಷಯ ಏನಂದ್ರೆ ರೀ, ರೈತರಷ್ಟೇ ಹೋಗ್ಬೇಕತ್ತೇನಿಲ್ಲ ರೀ, ಎಲ್ಲರೂ ಹೋಗ್ಬೇಕ್ರಿ. ಯಾಕಂದ್ರೆ ಈಗ ನೀವು ಯಾವುದೋ ದೊಡ್ಡ ಹುದ್ದೆ ಒಳಗದನು, ದೊಡ್ಡ ನೌಕರಿ ಮಾಡತ್ತನು, ಏನೋ ಮಾಡ್ತಿರ್ಬೋದು ನೀವು. ಹೊಟ್ಟೆ ಹಸ್ದಾಗ ತಿನ್ನಬೇಕಾಗಿದ್ದು ಅನ್ನ ರೀ, ಮತ್ತೊಂದು ತಿನ್ನಕ್ಕೆ ಬರಂಗಿಲ್ಲ ರೀ. ಅದು ರೈತ ಬೆಳೆದಿದ್ದ ಅನ್ನನ ತಿನ್ಬೇಕ್ರಿ. ಆದ್ದರಿಂದ ಎಲ್ಲ ಹಳ್ಳಿ ಮಂದಿ ಹೋಗಿ ಇದಕ್ಕೆ ಬೆಂಬಲ ಕೊಡ್ರಿ. ಮತ್ತೊಂದು ವಿಷಯ ಏನಂದ್ರೆ, ಯಾವುದೇ ನ್ಯೂಸ್ ಚಾನೆಲ್ದವ್ರು ಅಲ್ಲಿ ಬಂದಿಲ್ರಿ. ಯಾಕಂದ್ರೆ ರೈತರಿಂದ ಲಾಭ ಇಲ್ರಿ ನ್ಯೂಸ್ ಚಾನಲ್ಗೆ. ಅವ್ರಿಗೆ ತಿನ್ನಾಕ ಅನ್ನ ಅಟ್ಟ ಬೇಕ್ರಿ ರೈತರಿಂದ, ಮತ್ತೊಂದು ಬೇಡ. ಅದೇನೋ ಅಂತಾರಲ್ಲ, ಬಡವನ ಸಿಟ್ಟ ದೌಡಿಗೆ ಮೂಲ ಅಂತೇಳಿ, ಹಂಗಾಗೈತ್ರಿ ನಮ್ಮ ರೈತನ ಬಾಳೆ. ರೈತ ಅಂದ್ರೆ ಏನಪ್ಪ ಅಂದ್ರೆ, ಜೀವ ಮತ್ತು ಜೀವನ ಮಾಡಾಕತ್ತೀವಂದ್ರೆ ಅದಕ್ಕೆ ಕಾರಣನ ರೈತ ರೀ. ರೈತ ಕಷ್ಟಪಟ್ಟು ಕಬ್ಬ ಬೆಳಿತಾನೆ ರೀ. ಕಬ್ಬ ಬೆಳೆದ ಮ್ಯಾಗ ಒಂದು ಲೋಡ್ ಫ್ಯಾಕ್ಟ್ರಿಗೆ ಕಳಿಸ್ತಾನೆ ರೀ. ಅಲ್ಲಿ ಒಂದು ಲೋಡಿಗೆ ಒಂದರಿಂದ ಎರಡು ಟನ್ ಮಣ್ಣು ಕೊಟ್ಟಿರ್ತಾರೆ ರೈತನ. ಅಂದ್ರೆ ಏನು ಅಂತಾರಪ್ಪ ಅಂದ್ರೆ, ಇದಕ್ಕೆ ತಾ ತಪ್ಪು ಮಾಡಿ ಮಂಗ್ಯಾನ ಮೂತಿ ಒರ್ಸೋದು ಅಂತಾರಲ್ಲೇ, ಇದಾರಿ ಅದು. ನಮ್ಮ ರೈತನ ಬಾಳೆ ಮಂಗ್ಯಾನ ಬಾಳೆ ಆಗೈತ್ರಿ. ತುಸು ಮಂದಿ ರೈತನ ಬಗ್ಗೆ ಕಟ್ಟಿ ಕೂತ್ ಮಾತಾಡ್ತಿರ್ತಾರೆ, ನೋಡ್ಬೇಕ್ರಿ. ಅವಂದೇನು ಬಿಡು ಮರ, ಎರಡು ನೂರರಿಂದ ಮುನ್ನೂರು ಟನ್ ಆಗೈತಿ, ಮಸ್ತ್ ಅದಾನ ಅಂತೇಳಿ. ಅದೇ ರೈತ ಮುಂದಿನ ಸಲ ಕಬ್ಬ ಬೆಳಿರ್ತಾನು, ಔಷಧಕ್ಕೆ ರೊಕ್ಕ ಇರಂಗಿಲ್ಲ ರೀ. ಯಾಕಪ್ಪ ಅಂದ್ರೆ ಬಾರನೇ ಕಬ್ಬ ಕಳಿಸಿ ನಾಲ್ಕನೇ ರೊಕ್ಕ ತಂದಿರ್ತಾನೆ ರೀ. ಅಂಥ ಪರಿಸ್ಥಿತಿ ಬಂದೈತ್ರಿ ಈಗಿಂದ ಕಬ್ಬ ಬೆಳೆಯೋ ರೈತರು. ಅದ್ರ ಸಲುವಾಗಿ ಎಲ್ಲರೂ ಆದಷ್ಟು ಹೆಚ್ಚಿನ ಸಂಖ್ಯೆದಾಗ ಹಳ್ಳಿ ಮಂದಿ ಹೋಗಿ ಈ ಹೋರಾಟಕ್ಕೆ, ಅತಿ ದೊಡ್ಡ ಹೋರಾಟ ಐತಿ ಇದು, ಮೊದಲನೇ ಬಾರಿ ಅನಿಸ್ತೈತಿ ಈ ಥರ ಕಬ್ಬಿನ ಸಲುವಾಗಿ ಹೋರಾಟ ಮಾಡಿದ್ದು. ಅದಕ್ಕೆ ಎಲ್ಲರೂ ಹೋಗಿ ಬೆಂಬಲ ಕೊಡ್ರಿ. ನಮಸ್ಕಾರ.
ಶ್ರೀಮಂತ ನೀನಯ್ಯ.